ಎಳೆ ಬಾತ್ ಕೋಳಿ, ನಾಟಿ ಮೊಟ್ಟೆ ಕೋಳಿ, ನೀವು ಕೇಳಿದ ಕೋಳಿ ನಿಮ್ ಮುಂದೆನೆ ತೂಕ ಹಾಕಿ, ಪುಕ್ಕ ತರದು ಕ್ಲೀನ್ ಮಾಡಿ, ಒಗ್ಗರಣೆ ಹಾಕಿ, ಉಪ್ಪು ಕರಿ ಮಾಡಿ ಮಡ್ಕೆಲ್ ಕೊಡ್ತಾರೆ. ಬೇರೆ ಮಾತ್ ಬಿಡಿ, ಒಂದ್ಸರಿ ತಿನ್ನೋಡಿ, ಸ್ವರ್ಗ. ಈ ಡಾಬುದ ಹೆಸರು ಸ್ವರ್ಗ ಅಡ್ಡ ಅಂತ. ಹಾರೋಹಳ್ಳಿ ಆನೇಕಲ್ ರೋಡ್ ಅಲ್ಲಿ ತಟ್ಟೆಕೆರೆ ಊರಿಂದ ಒಂದ್ 2 ಕಿಲೋಮೀಟರ್ ಮೊದ್ಲೇ ಮೇನ್ ರೋಡ್ ಪಕ್ಕದಲ್ಲೇ ಸಿಗುತ್ತೆ. ಸುಮ್ನೆ ರೋಡ್ ಅಲ್ಲಿ ಹೋಗ್ತಿದ್ರೆ ನಾಟಿ ಕೋಳಿ ಒಗ್ಗರಣೆ ಆಗ್ತಿರೋದು ಗಮ್ ಅಂತಿರುತ್ತೆ. ನಿಮ್ಗೆ ಹುಂಜ ಬೇಕಾ, ಯಾಟೆ ಬೇಕಾ, ನೀವೇ ನಿಮ್ಗೆ ಇಷ್ಟ ಬಂದಿದ್ ಕೋಳಿನ ಸೆಲೆಕ್ಟ್ ಮಾಡ್ಕೊಟ್ರೆ ಕ್ಲೀನ್ ಮಾಡಿ ಅದ್ರಲ್ಲಿ ನಾಟಿ ಕೋಳಿ ಸೂಪು, ಉಪ್ಪು ಕರಿ ಫ್ರೈ, ಉಪ್ಪು ಕರಿ ಸಾಂಬಾರ್ ಮಾಡ್ಕೊಡ್ತಾರೆ. ಇಲ್ಲೇ ಬಾತ್ ಕೋಳಿ ಕೂಡ ಸಿಗುತ್ತೆ. ಅದ್ರಲ್ಲೂ ಉಪ್ಪು ಕರಿ ಫ್ರೈ, ಸಾಂಬಾರ್ ಮಾಡ್ಕೊಡ್ತಾರೆ. ಬಾತ್ ಕೋಳಿನಲ್ಲಿ ಸೂಪ್ ಸಿಗಲ್ಲ. ನಾಟಿ ಕೋಳಿಗೆ ಕೆಜಿಗೆ 1000 ರೂಪಾಯಿ ತಗೊಂಡ್ರೆ ಬಾತ್ ಕೋಳಿಗೆ ಕೆಜಿಗೆ 700 ರೂಪಾಯಿ ತಗೋತಾರೆ. ಇಲ್ಲಿ ಮಟನ್ ನಲ್ಲಿ ಮಟನ್ ಫ್ರೈ, ಮಟನ್ ಮಸಾಲೆ, ಬೋಟಿ ಫ್ರೈ, ತಲೆ ಮಾಂಸ ಜೊತೆಗೆ ಫಿಶ್ ತವಾ ಫ್ರೈ ಕೂಡ ಸಿಗುತ್ತೆ. ವೆಜ್ ನಲ್ಲೂ ಬೇಜಾನ್ ವೆರೈಟಿ ಇಟ್ಟಿದ್ದಾರೆ. ಸೌದೆ ಒಲೆಲ್ ಮಾಡೋದ್ರಿಂದ ಮಾಂಸನು ಚೆನ್ನಾಗಿ ಬೆಂದಿರುತ್ತೆ, ಉಪ್ಪು ಖಾರನು ಹಿಡ್ದಿರುತ್ತೆ. ತಿನ್ನಕ್ಕಂತ ರುಚಿ ಸಖತ್ತಾಗಿರುತ್ತೆ. ಈ ಡಾಬಾ ವಿಶಾಲವಾಗಿದೆ. ಫ್ಯಾಮಿಲಿಗೆ ಸಪರೇಟ್ ಹಟ್ಟು, ಬ್ಯಾಚುಲರ್ ಗೆ ಸಪರೇಟ್ ಹಟ್ ಮಾಡ್ಸವ್ರೆ. ಯಾರಿಗೂ ಯಾರಿಂದನೂ ತೊಂದರೆ ಆಗಲ್ಲ, ಯಾರ್ ಯಾರ್ ತಂಟೆಗೂ ಬರಲ್ಲ. ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂತ್ಕೊಂಡು ಆರಾಮಾಗಿ ಊಟ ಮಾಡ್ಕೊಂಡು ಹೋಗ್ಬೋದು. ಜೊತೆಗೆ 5000 ಮೇಲೆ ಬಿಲ್ ಮಾಡಿದ್ರೆ 10ರಿಂದ 15% ಡಿಸ್ಕೌಂಟ್ ಕೂಡ ಕೊಡ್ತಾರೆ. ನೈಟ್ ಸ್ಟೇ ಮಾಡೋದಾದ್ರೆ ಇಲ್ಲೇ ಟೆಂಟ್ ಸ್ಟೇ ಆಪ್ಷನ್ ಕೂಡ ಇದೆ. ಒಬ್ರಿಗೆ 1499 ತಗೋತಾರೆ. ಕ್ಯಾಂಪ್ ಫೈರ್ ಜೊತೆ unlimited veg and non veg ಊಟ ಇರುತ್ತೆ. ನೀವು ಕೂಡ ಯಾರಾದ್ರೂ ಈ ತರ ನಾಟಿ ಕೋಳಿ ಊಟ ಹುಡುಕ್ತಿದ್ರೆ ಬಂದು ಟ್ರೈ ಮಾಡಿ, ಪಾರ್ಟಿ ಮಾಡಿ.